ಸಿನಿಮಾ ಚೆನ್ನಾಗಿತ್ತು. ಮಾಹಿರ್ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಒಂದು ಸಾಂಗ್ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಲ್ಲಿ ಒಂದು ಲವ್ ಸಾಂಗ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿತ್ತು. ನೋಡ್ಬೋದು ಸರ್, ಆರಾಮಾಗಿ.
ಚೆನ್ನಾಗಿದೆ ಮೂವಿ, ಸಸ್ಪೆನ್ಸ್ ಆಗಿದೆ. ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ, ತುಂಬಾ ಸಸ್ಪೆನ್ಸ್ ಆಗಿದೆ, ಸೂಪರ್ ಆಗಿದೆ ಸರ್. ಸ್ಟೋರಿ ಚೆನ್ನಾಗಿದೆ ಸರ್.
ತುಂಬಾನೇ ಚೆನ್ನಾಗಿದೆ ಸರ್. ಕತೆ, ಡೈರೆಕ್ಷನ್, ಒಂದೊಳ್ಳೆ ಹೊಸಬ್ರು ತಂಡ, ಒಳ್ಳೇದಾಗಿ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಸ್ವಲ್ಪ ತಂದೆ ತಾಯಿ ಸೆಂಟಿಮೆಂಟು, ಆಮೇಲೆ ಯಾವ್ದು ನೆಗ್ಲೆಕ್ಟ್ ಮಾಡಬಾರ್ದು, ಯಾರೇ ಫೋನ್ ಮಾಡಿದಾಗ ಬೇಗ ಫೋನ್ ಪಿಕ್ ಮಾಡಿ ಮಾತಾಡ್ಬೇಕು ಅನ್ನೋದು. ಆಮೇಲೆ ಸುವೀರ್ ಅವರು, ಸಾರಿ, ಮಯೂರ್ ಅವ್ರ ಆಕ್ಟಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರಾದ್ರೂ ಕೂಡ ಗುಡ್, ಭರವಸೆ ನಟ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಮಗೂ ಇಷ್ಟ ಇದೆ. ಯಾಕಂದ್ರೆ ನಾವು ಎಲ್ಲಾದ್ರೂ ಹೋಗ್ಬೇಕಾದ್ರೆ ನೆಗ್ಲೆಕ್ಟ್ ಮಾಡ್ತಿರ್ತೀವಿ ತಂದೆ ತಾಯಿ ಫೋನ್ ಮಾಡಿದಾಗ. ಸೊ ನೋಡಿದಾಗ ಇವಾಗ ಅನಿಸ್ತು, ಆ ಸಿನಿಮಾ ನೋಡಿ ನಾವು ಯಾರೇ ಫೋನ್ ಮಾಡಿದ್ರು ಕೂಡ ಫೋನ್ ಪಿಕ್ ಮಾಡ್ಬೇಕು, ಯಾವ್ದೇ ಇನ್ಸಿಡೆಂಟ್ ಆದ್ರೂ ಕೂಡ ಅದಕ್ಕೆ ನಾವು ನೋಡ್ಬೇಕಂತ ಅನಿಸ್ತು.
ಚೆನ್ನಾಗಿದೆ ಸರ್, ತುಂಬಾ. ಅದು ಅವ್ರ ತಾಯಿ ಅಂತ ಗೊತ್ತಾಗ್ಲಿಲ್ಲಲ್ಲ, ಅವ್ನು ಕಾಲ್ ಮಾಡ್ತಿದ್ನಲ್ಲ, ಅದು ಸೀನ್ ತುಂಬಾ ಇಷ್ಟ ಆಯ್ತು ಸರ್. ಕಣ್ಣಲ್ಲಿ ನೀರು ಬರ್ತದೆ ಅದು ನೋಡ್ತಾ ಇದ್ರೆ. ತುಂಬಾ ಚೆನ್ನಾಗಿದೆ ಸರ್.
ಅಂದ್ರೆ ತಾಯಿ ತಂದೆ ತಾಯಿ ಏನಿದೆ ಅನ್ನೋದು ನಾವು ತಿಳ್ಕೊಬೇಕು. ಅದು ಹೊಸ ನಂಬರ್ ಬಂದ್ರೆ ಹೆಂಗಿರುತ್ತೆ ಅನ್ನೋದು ಚೆನ್ನಾಗಿದೆ ಸರ್. ಆಗ ನೋಡಿ ಎಲ್ಲ ಬಂದು ನೋಡ್ಬೋದು, ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ, ನೋಡ್ಬೋದು. Okay.
Sir, super movie. Editing, camera work, story line ತಗೊಂಡೋಗಿರೋ ರೀತಿ, ಹೇಗ್ ಫೋಟೋಗ್ರಫೀಸು, ವಿಡಿಯೋಗ್ರಫಿ, ಶೂಟಿಂಗ್ ಮಾಡಿದ್ದಾರೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್, ಇರೋದು ಒಂದೇ ಸಾಂಗ್ ಇಡೀ ಮೂವಿಯಲ್ಲಿ, ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. Only very simple story line ನ ಲಾಸ್ಟ್ ವರ್ಗು ಸಸ್ಪೆನ್ಸ್ ವರ್ಗು ತಗೊಂಡೋಗ್ಬಿಟ್ಟು ಲಾಸ್ಟ್ ಒಂದು ಎಮೋಷನಲ್ ಟಚ್ ಕೊಟ್ಬಿಟ್ಟು ಕಣ್ಣಲ್ಲಿ ನೀರು ಇರಿಸ್ಬಿಟ್ಟು ಕರ್ಕೊಂಡ್ಬರ್ತಾರೆ. It's a very definitely must watch movie. ಅಂದ್ರೆ ಒಂಥರ ಡಿಫ್ರೆಂಟ್ ಆಗಿ ಬಂದಿದೆ. ಯಾವಾಗ್ಲೂ ಮಾಸು, ನಮ್ಮ ಫೈಟ್ಸ್ ಇಂಥ ಮೂವಿ ಬರೋದ್ರಲ್ಲಿ ಒಂದು ಸಸ್ಪೆನ್ಸ್ ಆಗಿ ಒಂದು ವಿಚಿತ್ರವಾಗಿ ಸ್ಟೋರಿ ತೋರಿಸಿರೋದಂದ್ರೆ I think it's a different movie after a very long time. ತುಂಬಾ ಚೆನ್ನಾಗಿದೆ ಮೂವಿ, ಮಸ್ಟ್ ವಾಚ್ ಮೂವಿ, ನೋಡಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಅನ್ನಿಸ್ತು, ಬಟ್ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಎಲ್ಲರೂ ಒಂದ್ಸಲ ನೋಡಿ. ಹೊಸ ಪ್ರಯತ್ನ ಮಾಡಿದ್ದಾರೆ ಕನ್ನಡದಲ್ಲೂ ಈ ತರ ಒಂಥರ ಸಸ್ಪೆನ್ಸ್, ಥ್ರಿಲ್ಲಿಂಗ್ ಚೆನ್ನಾಗಿದೆ ಮೂವಿ. ನೋಡಿ ಒಂದ್ಸಲ, ಚೆನ್ನಾಗಿದೆ. ಇಷ್ಟ ಆಯ್ತು. ಒಂಥರ ಏನು ಏನು ಏನಂತ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಇದೆ ಸೆಕೆಂಡ್ ಹಾಫ್ ಅಲ್ಲಿ. ಅದೇ ಹೇಳದ್ನಲ್ಲ, ಫಸ್ಟ್ ಹಾಫ್ ಒಂದ್ ಸ್ವಲ್ಪ ಸ್ಲೋ ಇದೆ, ಬಟ್ ಸೆಕೆಂಡ್ ಹಾಫ್ ಸೂಪರ್ ಆಗಿದೆ. ನೋಡಿ ಎಲ್ಲಾರು ಒಂದ್ಸಲ, ಚೆನ್ನಾಗಿದೆ.
ಇನ್ನೂ ಒಂದ್ಸಾರಿ ನೋಡ್ಬೇಕು ಅನ್ಸ್ತದೆ. ತುಂಬಾ ಒಳ್ಳೆ ಚೆನ್ನಾಗಿದೆ, ತುಂಬಾ ಇಷ್ಟ ಇದೆ ಎಲ್ಲ. ಇಷ್ಟ ಇದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಸ್ಟೋರಿ, ಹೊಸ ಡೈರೆಕ್ಟ್ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಹೇಳಿ, ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ರೈನ್, ಅದು ಮಳೆ, ಇದು ಅದೆಲ್ಲ ಸೀನ್ರಿ ಮಾತ್ರ ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಇಷ್ಟ ಆಯ್ತು ಅಂದ್ರೆ ಏನಾದ್ರೂ ಒಂದ್ ವಿಚಾರ ಸೀರಿಯಸ್ ಆಗಿ ತಗೋಬೇಕು. ಅವ್ರ ತಾಯಿ ಹೇಳಿದ ವಿಚಾರ ಅವ್ರು ಸೀರಿಯಸ್ ಆಗಿ ತಗೊಂಡೇ ಇರೋದಕ್ಕೆ ಎಷ್ಟು ತೊಂದ್ರೆ ಆಯ್ತು ಅನ್ನೋದು ಅಲ್ಲಿ ಲಾಸ್ಟ್ ಅಲ್ಲಿ ಅರ್ಥ ಆಗುತ್ತಲ್ಲ, ಅದು ಇಷ್ಟ ಆಯ್ತು.
ಕಾಮಿಡಿ ಇಲ್ಲ ಸರ್, ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. Suspense and acting and music too good.
Fantastic, all good.
ಸಖತ್ತಾಗಿತ್ತು movie. Direction super ಆಗಿದೆ, ಸಿನಿಮಾಟೋಗ್ರಫಿ.
ತುಂಬಾ ಚೆನ್ನಾಗಿತ್ತು. ಎಮೋಷನ್ಸ್ ಎಲ್ಲ ತುಂಬಾ ನ್ಯಾಚುರಲ್ ಆಗಿ ಕೊಟ್ಟಿದ್ದಾರೆ. ಡೈರೆಕ್ಷನ್ಸ್, ಸಿನಿಮಾಟೋಗ್ರಫಿ ಎಲ್ಲ ತುಂಬಾ ಓವರ್ ಆಲ್ ಎಲ್ಲ ಮೂವಿ ಓವರ್ ಆಲ್ ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮಾಮ್ ಸೆಂಟಿಮೆಂಟ್ ಎಮೋಷನಲ್ ಆಗಿದೆ ಲಾಸ್ಟ್ ಅಲ್ಲಿ, ತುಂಬಾ ಚೆನ್ನಾಗಿದೆ.
ಸಿನಿಮಾ ಸೂಪರ್ ಇದೆ. ಡ್ರಗ್ಸ್ ಮಾಡಬೇಡಿ.
ತುಂಬಾ ಚೆನ್ನಾಗಿದೆ. ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್, ಸಿನಿಮಾಟೋಗ್ರಫಿ ಎಲ್ಲ ಟಾಪ್ ಲೆವೆಲ್ ಅಲ್ಲಿ ಇದೆ. ನಾನು ಆಕ್ಟಿಂಗ್ ಮಾಡಿದೀನಿ. ಎಲ್ಲರೂ ಬಂದ್ ನೋಡಿ, ಸಪೋರ್ಟ್ ಮಾಡಿ. Thank you.
ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್, ಹೀರೋ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಅವರು ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಸ್ಟೋರಿ ಎಂಡ್ ಅಲ್ಲಿ ಕ್ಲೈಮ್ಯಾಕ್ಸ್ ರಿವೀಲ್ ಆಗೋದು ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
ಚೆನ್ನಾಗಿದೆ ಮೂವಿ. ಹೀರೋ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಆದ್ರೆ ಹೀರೋಯಿನ್ ಇನ್ನ ಸ್ವಲ್ಪ ಕಾಣಿಸ್ಕೋಬೇಕಿತ್ತು. ಹೊಸ ಹೀರೋಗ್ ಸಪೋರ್ಟ್ ಮಾಡೋಣ. ಕನ್ನಡ ಚಿತ್ರನ ಉಳಿಸಿ ಬೆಳೆಸಿ. Thanks. ಏನಿಲ್ಲ, ಆದ್ರೆ ಅಪ್ಪ ಅಮ್ಮ ಬೆಲೆನ ತಿಳಿಸ್ಕೊಡ್ತು, ಅಮ್ಮನ್ ಬೆಲೆ ತಿಳಿಸ್ಕೊಡ್ತು ಮೇನ್. ಚೆನ್ನಾಗಿತ್ತು. Thanks.
ಚೆನ್ನಾಗಿತ್ತು ಮೂವಿ. ಇವಾಗಿನ ಜನರೇಷನ್ ಅಲ್ಲಿ ದುಡ್ಡಿಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಾರೆ, ವ್ಯಕ್ತಿಗಳಿಗೆಲ್ಲ ಜಾಸ್ತಿ ವ್ಯಾಲ್ಯೂ ಕೊಡಲ್ಲ. ಅದ್ರ ಬಗ್ಗೆ ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತೀನಿ. Thank you.
ತುಂಬಾ ಚೆನ್ನಾಗಿದೆ. ಬಹಳ ದಿವಸ ಆದ್ಮೇಲೆ ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಿದೀನಿ ನಾನು. ಬರೇ ಒಂದೇ ರಾತ್ರಿ ಸ್ಟೋರಿ, ರೈಟಿಂಗ್, ಡೈರೆಕ್ಷನ್ ಗೊತ್ತೂ ಆಗಲ್ಲ ನಮ್ಗೆ ಹೊಸ ಡೈರೆಕ್ಟರ್ ಅಂತ Likhith Kumar. Beautiful direction, cinematography super. The whole production, I congratulate Shiv Prasad and also Mahir. Acting ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡ್ಲೇಬೇಕು ಇದು ಮೂವಿ. Thank you.